ಯುಪಿಯ ರಾಜಕುಮಾರಿಗೆ ದುಬೈನಲ್ಲಿ ಗಲ್ಲುಶಿಕ್ಷೆ. ಉತ್ತರ ಪ್ರದೇಶದ ಬಂದಾ ಜಿಲ್ಲೆಯ ನಿವಾಸಿ ಶಹಜಾದಿ ಎಂಬ ಹುಡುಗಿಯನ್ನು ಸೆಪ್ಟೆಂಬರ್ ಇಪ್ಪತ್ತೊಂದು ರಂದು ದುಬೈನಲ್ಲಿ ಗಲ್ಲಿಗೇರಿಸಲಾಗುತ್ತದೆ. ಹೀಗಿರುವಾಗ ಈ ವಿಚಾರದಲ್ಲಿ ಮಧ್ಯಪ್ರವೇಶಿಸಿ ತಮ್ಮ ಮಗಳ ಜೀವ ಉಳಿಸಿ ಎಂದು ಶಹಜಾದಿಯ ಪೋಷಕರು ಪ್ರಧಾನಿ ಮೋದಿ ಹಾಗೂ ಸಿಎಂ ಯೋಗಿ ಅವರಿಗೆ ಕಣ್ಣೀರು ಹಾಕುತ್ತಾ ಮನವಿ ಮಾಡಿದ್ದಾರೆ. ಮಗುವೊಂದರ ಕೊಲೆ ಪ್ರಕರಣದಲ್ಲಿ ತನ್ನ ಮಗಳು ಶಹಜಾದಿಯನ್ನು ಬಲವಂತವಾಗಿ ಮತ್ತು ತಪ್ಪಾಗಿ ಸಿಲುಕಿಸಲಾಗಿದೆ ಎಂಬುವುದು ಅವರ ವಾದವಾಗಿದೆ. ವಾಸ್ತವವಾಗಿ ಅವಳು ಮುಖದ ಚಿಕಿತ್ಸೆಗಾಗಿ ದುಬೈಗೆ ಹೋಗಿದ್ದಳು. ಉಜೈರ್ ಎಂಬ ಯುವಕ ಯುವತಿಯನ್ನು ದುಬೈಗೆ ಕಳುಹಿಸಿದ್ದ. ಶಹಜಾದಿಯ ತಂದೆ ಯುಪಿಯ ಬಂದಾ ನ್ಯಾಯಾಲಯದ ಮೂಲಕ ಆಗ್ರಾದ ಯುವಕರು, ಉಜೈರ್, ವಂಚನೆ ಮಾಡಿದ ಅವರ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ಮತ್ತು ನಾಲ್ಕು ಜನರ ವಿರುದ್ಧ ಗಂಭೀರ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ಈ ಆರೋಪಿಗಳನ್ನು ಬಂದಾ ಪೊಲೀಸರು ವಿಚಾರಣೆಗೊಳಪಡಿಸಬೇಕು, ಇದರಿಂದ ಸಂಪೂರ್ಣ ಸತ್ಯ ಹೊರಬರಬೇಕು ಎಂದು ಶಹಜಾದಿಯ ತಂದೆ ಒತ್ತಾಯಿಸಿದ್ದಾರೆ. ಬಂದಾ ಜಿಲ್ಲೆಯ ಮತೌಂಡ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಗೋಯಿರಾ ಮುಗ್ಲಿ ಗ್ರಾಮದ ನಿವಾಸಿ ಶಬ್ಬೀರ್ ಖಾನ್ ಅವರ ಮೂವರು ಪುತ್ರಿಯರಲ್ಲಿ ಕಿರಿಯವಳಾದ ಶಹಜಾದಿಯ ಮುಖ ಆಕೆ ಎಂಟನೇ ವಯಸ್ಸಿನಳಾಗಿದ್ದಾಗ ಒಲೆಯಲ್ಲಿ ಅಡುಗೆ ಮಾಡುವಾಗ ಸುಟ್ಟು ಹೋಗಿತ್ತು. ಸುಟ್ಟ ನಂತರ ಆಕೆ ಮುಖ ವಿರೂಪಗೊಂಡಿತ್ತು. ರಾಜಕುಮಾರಿ ಸಮಾಜ ಸೇವೆ ಮಾಡುವ ಸಂಸ್ಥೆಯೊಂದಿಗೆ ಸಂಬಂಧ ಹೊಂದಿದ್ದರು. ಈ ನಡುವೆ ಆಗ್ರಾದ ನಿವಾಸಿ ಉಜೈರ್ ಎಂಬ ಹುಡುಗನೊಂದಿಗೆ ಫೇಸ್ಬುಕ್ ಮೂಲಕ ಸ್ನೇಹ ಬೆಳೆಸಿದ್ದಾಳೆ. ಉಜೈರ್ ವಂಚಿಸಿದ್ದಾರೆ ಎಂದು ಪೋಷಕರ ಆರೋಪ. ಉಜೈರ್ ಯುವತಿಯನ್ನು ವಂಚಿಸಿದ್ದಾನೆ ಹಾಗೂ ಆಕೆಯ ಮುಖದ ಚಿಕಿತ್ಸೆಯನ್ನು ದುಬೈನಲ್ಲಿ ಮಾಡುವಂತೆ ಹೇಳಿದ್ದಾನೆ. ಉಜೈರ್ ತನ್ನ ಚಿಕ್ಕಮ್ಮ ಮತ್ತು ಚಿಕ್ಕಪ್ಪ ದುಬೈನಲ್ಲಿ ವಾಸಿಸುತ್ತಿದ್ದಾರೆ ಎಂದು ಹೇಳಿದ್ದ. ಉಜೈರ್ ತನ್ನ ಮಗಳನ್ನು ದುಬೈನಲ್ಲಿ ಒಂದು ಪಾಯಿಂಟ್ ಐದು ಲಕ್ಷಕ್ಕೆ ಮಾರಾಟ ಮಾಡಿದ್ದಾನೆ ಎಂದು ಶಹಜಾದಿಯ ತಂದೆ ಸಬ್ಬೀರ್ ಖಾನ್ ಆರೋಪಿಸಿದ್ದಾರೆ. ನಾಲ್ಕು ತಿಂಗಳ ಮಗುವಿನ ಸಾವಿನ ಪ್ರಕರಣದಲ್ಲಿ ಅವರು ಭಾಗಿಯಾಗಿದ್ದಾರೆ. ಸಬ್ಬೀರ್ ಖಾನ್ ಪ್ರಕಾರ, ಅವರು ತಮ್ಮ ಮಗಳನ್ನು ದುಬೈನಿಂದ ಬರಲು ಅಥವಾ ಸರಿಯಾಗಿ ಬದುಕಲು ಬಿಡುತ್ತಿಲ್ಲ. ಆಕೆಗೆ ಚಿತ್ರಹಿಂಸೆ ನೀಡಲಾಗಿತ್ತು, ಈಗ ಆಕೆಗೆ ಮರಣದಂಡನೆ ವಿಧಿಸಲಾಗಿದೆ. ಮಾಲೀಕನ ಅನಾರೋಗ್ಯ ಪೀಡಿತ ಮಗುವನ್ನು ಶಹಜಾದಿ ಸರಿಯಾಗಿ ನೋಡಿಕೊಳ್ಳಲಿಲ್ಲ ಎಂದು ಆರೋಪಿಸಲಾಗಿದೆ. ಆದರೆ ಮಗು ಅನಾರೋಗ್ಯದಿಂದ ಮೃತಪಟ್ಟಿದೆ. ಶಹಜಾದಿ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಿದ್ದಳು, ಆದರೆ ಪರಿಹಾರ ಸಿಕ್ಕಿಲ್ಲ ಎಂದು ಹೇಳಿದ್ದಾರೆ. ಶಹಜಾದಿಯ ತಂದೆಯಿಂದ ಪ್ರಕರಣ ದಾಖಲು. ಸಂತ್ರಸ್ತೆಯ ತಂದೆ ಸಬ್ಬೀರ್ ಬಂದಾ ನ್ಯಾಯಾಲಯದಲ್ಲಿ ದೂರು ಪತ್ರವನ್ನು ನೀಡಿದ್ದು, ಆರೋಪಿ ಯುವಕ ಉಜೈರ್ ಮತ್ತು ಆತನ ಸಂಬಂಧಿ ಸೇರಿದಂತೆ ನಾಲ್ಕು ಜನರ ವಿರುದ್ಧ ಮಾಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾರೆ. ನ್ಯಾಯಾಲಯದ ಆದೇಶದ ಮೇರೆಗೆ ಪೊಲೀಸರು ಕಲಂ ಮುನ್ನೂರ ಎಪ್ಪತ್ತು ಭಾಗಿಸು ಮುನ್ನೂರ ಎಪ್ಪತ್ತು ಎ, ನಾನೂರ ಹತ್ತೊಂಬತ್ತು, ನಾನೂರ ಇಪ್ಪತ್ತು ಭಾಗಿಸು ಮುನ್ನೂರ ಎಂಬತ್ತಾರು, ಮುನ್ನೂರ ಹನ್ನೊಂದು ಭಾಗಿಸು ಮುನ್ನೂರ ಅರವತ್ತೇಳು ಅಡಿಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಈ ಆರೋಪಿಗಳನ್ನು ಹಿಡಿದು ವಿಚಾರಣೆ ನಡೆಸಬೇಕು, ಇದರಿಂದ ಸಂಪೂರ್ಣ ರಹಸ್ಯ ಹೊರಬರುತ್ತದೆ ಎಂದು ತಂದೆ ಪೊಲೀಸರಲ್ಲಿ ಒತ್ತಾಯಿಸಿದ್ದಾರೆ.
ವಿದೇಶಾಂಗ ಸಚಿವಾಲಯದಿಂದ ಭರವಸೆ. ನನ್ನ ಮಗಳನ್ನು ಗಲ್ಲಿಗೇರಿಸಲಿದ್ದಾರೆ ಎಂದು ಸಬ್ಬೀರ್ ಹೇಳಿದ್ದಾರೆ. ನಾವು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯಕ್ಕೆ ದೆಹಲಿ ಹೋದೆವು. ಅಲ್ಲಿ ನಮಗೆ ಭರವಸೆ ಸಿಕ್ಕಿದೆ. ಇತ್ತೀಚೆಗೆ ನನ್ನ ಮಗಳಿಂದ ಕರೆ ಬಂದಿತ್ತು. ಸೆಪ್ಟೆಂಬರ್ ಇಪ್ಪತ್ತು ರ ನಂತರ ಯಾವಾಗ ಬೇಕಾದರೂ ನೇಣಿಗೇರಿಸಬಹುದು ಎಂದು ಹೇಳಿದ್ದಾಳೆ. ದುಬೈ ರಾಜನ ಜೊತೆ ಸರ್ಕಾರ ಮಾತಾಡಿದರೆ ನಮ್ಮ ಮಗಳ ಜೀವ ಉಳಿಯಬಹುದು, ಇಲ್ಲವೇ ಆರೋಪ ಮಾಡಿದ ಮನೆಯವರು ಕ್ಷಮಿಸಬಹುದು ಎಂದಿದ್ದಾರೆ.